ತಂದೆ ಬಸವಣ್ಣನೇ ಪರಮ ಬಂಧುವಿನಗೆ ವಸುದೇಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀವಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಹರ ಹರ ಮಹಾದೇವ. ವಿಶ್ವಗುರು ಬಸವಣ್ಣನವರಿಗೆ, ಧರ್ಮಗುರು ಬಸವಣ್ಣನವರಿಗೆ, ಸಂತ ಚಂದನ ಪಟ್ಟು ದೇವರಿಗೆ.
ಹಲೋ ಸರ್, ಹಾಂ ರೀ. ಇಲ್ಲ ಇಲ್ಲ, ಖ ಅದೇ ಖಾಲಿ ಮಾಡಿ ಕೊಡ್ತೇವೆ, ಆಗಿಂದ ಕೊಡ್ತೇವೆ. ಹಾಂ, ಶಿವಾನಂದ್ ಸರ್, ಒಂದು ಐದಾರು ಹುಡುಗರಿಗಲ್ಲಿ ನಿಂದ್ರಿಸ್ರಿ, ಅದು ಗಾಡಿ ಖಾಲಿ ಮಾಡಕ್ಕೆ
ಅನಂತ ಶರಣು ಶರಣಾರ್ಥಿಗಳನ್ನ ತಿಳಿಸುತ್ತಾ, ಈಗ ವಿಶೇಷವಾಗಿ ಈ ಸಂದರ್ಭದಲ್ಲಿ ನಮ್ಮ ಶರಣಜೀವಿಗಳು ಇವತ್ತಿನ ಕಾರ್ಯಕ್ರಮದಲ್ಲಿ ಅನುಭವದ ನುಡಿಗಳನ್ನ ನುಡಿಲಿಕ್ಕಿರುವ ಶರಣ ವೀರಣ್ಣ ಕುಂಬಾರ್ ಸರ್ ಅವರಿಗೂ ವಿಶೇಷವಾಗಿ ಈ ಸಂದರ್ಭದಲ್ಲಿ ಸನ್ಮಾನವನ್ನ ನೆರವೇರಿಸಲಾಗ್ತಾ ಇದೆ.
ಇನ್ನೊಂದು ಐದು ನಿಮಿಷ ಬೇಕು. ಇಲ್ಲ, ಹುಡುಗರು ಬೇಕು.
ಅದೇ ರೀತಿ ಡಾಕ್ಟರ್ ಮಲ್ಲಿಕಾರ್ಜುನ್ ಎಂ ಎಸ್ ಅವರು, ಅದೇ ರೀತಿ ಡಾಕ್ಟರ್ ಪ್ರಶಾಂತ್ ಹಳ್ಳೆ ಸರ್ ಅವರಿಗೂ ಆ, ವೇದಿಕೆ ಮೇಲೆ ಆ, ವಿಶೇಷ ಸನ್ಮಾನ ಕಾರ್ಯಕ್ರಮ ಇದೀಗ ನೆರವೇರ್ತಾ ಇದೆ. ಡಾಕ್ಟರ್ ಮಲ್ಲಿಕಾರ್ಜುನ್ ಎಂ ಎಸ್ ಸರ್ ಅವರು, ಸರ್ ತಾವು ಕೂಡ ಆಸೀನರಾಗಬೇಕು. ಅದೇ ರೀತಿ ಡಾಕ್ಟರ್ ಪ್ರಶಾಂತ್ ಹಳ್ಳೆ ಸರ್ ಮೇಲೂರು ಅವರು, ಆ, ನರಶಸ್ತ್ರಚಿಕಿತ್ಸಾ ತಜ್ಞರು, ಟಿಸಿಎಲ್ ಆಸ್ಪತ್ರೆ ಬೆಂಗಳೂರು ಸರ್ ಅವರಿಗೆ ಇದೀಗ ಪೂಜ್ಯರಿಂದ ಈ ಸಂದರ್ಭದಲ್ಲಿ ವಿಶೇಷ ಸನ್ಮಾನ, ಸನ್ಮಾನ ಪತ್ರದೊಂದಿಗೆ ಅವರಿಗೆ ಈ ಸಂದರ್ಭದಲ್ಲಿ ಪೂಜ್ಯರಿಂದ ಆಶೀರ್ವಾದ.
ನಿಮ್ಮಂಗೆ ವಿದ್ಯಾರ್ಥಿಯಾಗಿ, ವಿದ್ಯಾರ್ಥಿಗಳು ಈ ಕಡೆ ನೋಡ್ರಿ, ಏ ತಮೈ ಇಲ್ಲಿ ನೋಡ್ರಿ, ಇವತ್ತು ಸಾಧನೆ ಮಾಡಿದ್ದಾರೆ. ಈಗ ವೈದ್ಯಕೀಯ ಕ್ಷೇತ್ರದಲ್ಲಿ ಬೇಲೂರು ಗ್ರಾಮದವರು ಇವತ್ತು ಹಳ್ಳಿ ಮನೆತನದಲ್ಲಿ ಜನಿಸಿ ಇವತ್ತ ಅನೇಕ ರೋಗಿಗಳ ರೋಗಗಳನ್ನು ಗುಣಪಡಿಸಿ ಆರೋಗ್ಯದ ಚೇತನಕ್ಕೆ ಒಂದು ಶಕ್ತಿ ಆಗ್ತಾ ಇದ್ದಾರೆ. ನಿಜವಾಗಿ ನಾವು ಜೋರಾದ ಚಪ್ಪಾಳೆ ತಟ್ಟದ ಅವರಿಗೆ ಪ್ರೀತಿಯಿಂದ ಪೂಜ್ಯ ಗುರುಗಳು ಹರಸಿ, ಹಾರೈಸಿ, ಪ್ರೀತಿಸಿ, ಗೌರವಿಸಿ ಆಶೀರ್ವಾದವನ್ನು ದಯಪಾಲಿಸ್ತಾರೆ. ಇರುವ ಅತಿಥಿಗಣರಿಗೆ ಪುಷ್ಪ ವೃಷ್ಟಿ ಮಾಡುವುದಕ್ಕಾಗಿ ಜಯ ಬಸವರಾಜ ಭಕ್ತ ಜನ ಸುರಭೋಜ, ಜಯತು ಮಹಾಕಾರಣಿಕ ಪರಶಿವನ ಗಣತೇಜ, ಜಯತು ಕರುಣಾ ಸಿಂಧು ಭಗತ ಜನ ಬಂಧು, ಜಯ ಇಷ್ಟದಾಯಕ ರಚಿಸೋ ಶ್ರೀ ಗುರು ಬಸವ, ರಚಿಸೋ ಶ್ರೀ ಗುರು ಬಸವ, ರಚಿಸೋ ಶ್ರೀ ಗುರು ಬಸವ. ಜೋರಾದ ಚಪ್ಪಾಳೆ ತಟ್ಟುತ್ತವರಿಗೆ.
ಗೌರವಾರ್ಪಣೆ ಸನ್ಮಾನ ಆಯಿತು.
ಈ ಒಂದು ವಿಶೇಷ ಸನ್ಮಾನವನ್ನ ಸ್ವೀಕರಿಸಿರ್ತಕ್ಕಂಥ ನಮ್ಮ ಡಾಕ್ಟರ್ ಮಲ್ಲಿಕಾರ್ಜುನ್ ಎಂ ಎಸ್ ಸರ್ ಅವರಿಗೂ, ಜೊತೆಗೆ ಡಾಕ್ಟರ್ ಪ್ರಶಾಂತ್ ಹಳ್ಳೆ ಸರ್, ಅನಂತ ಶರಣ ಶರಣಾರ್ಥಿಗಳು. ಪೂಜ್ಯರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಶುಭ ಹಾರೈಕೆ.
ವಿದ್ಯಾರ್ಥಿಗಳೇ, ಮಕ್ಕಳೇ, ಓದ್ಬೇಕು ಮಕ್ಕಳೇ, ಆರೋಗ್ಯವಾಗಿದ್ದೀರಾ? ಹೌದಾ? ನಗ್ತಾ ಇದ್ದೀರಾ? ಅಭ್ಯಾಸ ನಾ ಯಾಕೆ ಹೇಳ್ತಿದ್ರೆ, ಅ ಅಂದ್ರೆ ಅನ್ನ, ಅ ಅಂದ್ರೆ ಅರಿವು, ಅ ಅಂದ್ರೆ ಅಕ್ಷರ, ಅ ಅಂದ್ರೆ ಆರೋಗ್ಯ. ಅ ಆ ಎರಡು ಚಂದ್ರ ಸಾಕು. ಒಂದು ಅ ಅಂದ್ರೆ ಅನ್ನ, ಅರಿವು, ಅಕ್ಷರ. ಆ ಅಂದ್ರ ಏನು? ಆರೋಗ್ಯ ಚೆನ್ನಾಗಿರಬೇಕು. ಅದಕ್ಕೆ ಆರೋಗ್ಯವೇ ಆರೋಗ್ಯವೇ ಹೆಲ್ತ್ is ವಾಹ್, ಆರೋಗ್ಯ.